ಶೇಡಬಾಳ ಪಟ್ಟಣ ಪಂಚಾಯಿತಿ ವತಿಯಿಂದ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನ ವಿತರಿಸಿದ ಶಾಸಕ ರಾಜು ಕಾಗೆ. ನಮ್ಮ ದೇಶದಲ್ಲಿ ಎಲ್ಲರಿಗೂ ಸಮಾನವಾಗಿ ಬದುಕುವ ಹಕ್ಕು ಇದ್ದು, ಅದರಂತೆ ವಿಶೇಷ ಚೇತನರು ಸಹ ಸ್ವಾವಲಂಬಿಗಳಾಗಿ ಬದುಕು ಕಟ್ಟಿಕೊಳ್ಳಲು ಸರ್ಕಾರ ಹತ್ತು ಹಲವಾರು ಯೋಜನೆಗಳನ್ನು ರೂಪಿಸಿ ಅವರಿಗೂ ಸಹ ಸ್ವಾವಲಂಬಿ ಜೀವನ ರೂಪಿಸಿಕೊಳ್ಳಲು ಸಹಕಾರ ನೀಡಲಿದೆ ಎಂದು ಕಾಗವಾಡ ಶಾಸಕ ರಾಜು ಕಾಗೆ ಹೇಳಿದರು. ಅವರು ಶನಿವಾರ ದಿನಾಂಕ ಒಂದರಂದು ಶೇಡಬಾಳ ಪಟ್ಟಣ ಪಂಚಾಯಿತಿಯ ವತಿಯಿಂದ ಪಟ್ಟಣದ ಐದು ಜನ ವಿಶೇಷ ಚೇತನರಿಗೆ ಎಸ್ಎಫ್ಸಿ ಯೋಜನೆಯ ಅನುದಾನದಡಿ ಮಂಜೂರಾದ ತ್ರಿಚಕ್ರ ವಾಹನ ವಿತರಿಸಿ ಮಾತನಾಡುತ್ತಿದ್ದರು. ಕ್ಷೇತ್ರದ ಅಭಿವೃದ್ಧಿಗಾಗಿ ಅನುದಾನದ ಕೊರತೆ ಇಲ್ಲ. ಈಗ ಮುಖ್ಯಮಂತ್ರಿಗಳು ರಾಜ್ಯದ ಪ್ರತಿ ಶಾಸಕರಿಗೆ ಹತ್ತು ಕೋಟಿ ಅನುದಾನ ಬಿಡುಗಡೆಗೊಳಿಸಿದ್ದಾರೆ. ಕ್ಷೇತ್ರದಲ್ಲಿ ಈಗಾಗಲೇ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಕೈಗೊಳ್ಳಲಾಗಿದ್ದು, ಈಗಿನ ಹತ್ತು ಕೋಟಿ ಅನುದಾನವನ್ನು ಬಸವೇಶ್ವರ ಯಾತ ನೀರಾವರಿ ಯೋಜನೆಗೆ ವಿನಿಯೋಗಿಸಲು ಚಿಂತನೆ ನಡೆಸಲಾಗಿದೆ ಎಂದರು.
ಶೇಡಬಾಳ ಪಟ್ಟಣ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಬರುವಂಥ ಈ ಐದು ಫಲಾನುಭವಿಗಳು ಅಂಗವಿಕಲರಿಗೆ ಇವತ್ತು ಈ ಒಂದು ಬೈಕ್ ಕೊಡುವಂಥ ಕೆಲಸವನ್ನು ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀವಿ. ಎಲ್ಲ ಸರ್ಕಾರದ ಯೋಜನೆಗಳು ಎಲ್ಲರೂ ಸಮಾನತೆಯಿಂದ ಬದುಕಬೇಕು, ಎಲ್ಲರಿಗೂ ಸಾಮಾಜಿಕ ನ್ಯಾಯ ಸಿಗಬೇಕು, ಅಂಗವಿಕಲರು ಸಹಿತ ಸ್ವಾವಲಂಬಿಯಾಗಿ ಬದುಕಬೇಕನ್ನುವಂಥದ್ದೇ ಸರ್ಕಾರದ ಉದ್ದೇಶ. ಆ ಥರದಿಂದ ಸರ್ಕಾರ ಎಲ್ಲ ಪಂಚಾಯತಿ, ಪಟ್ಟಣ ಪಂಚಾಯತಿ, ಪುರಸಭೆಗಳಲ್ಲಿ ಅವರವರ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಅಲ್ಲಿ ಪಾರದರ್ಶಕವಾಗಿ ಅವರಿಗೆ ಮುಟ್ಟಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಅವರನ್ನು ಜಿಲ್ಲಾ ಮೆಡಿಕಲ್ ಟೆಸ್ಟ್ ನಂತರ ಅವರು ನಿಜವಾಗಿ ಸೆವೆಂಟಿ ಫೈವ್ ಪರ್ಸೆಂಟ್ ಅಬೋವ್, ಎಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚಿಗೆ ಅವರು ಅಂಗವಿಕಲತನ ಇದ್ದರೆ ಅವರಿಗೆ ಈ ಯೋಜನೆಯಲ್ಲಿ ಅರ್ಹರು ಅನ್ನುವಂಥ ಒಂದು ಸರ್ಕಾರದ ಕಟ್ಟುನಿಟ್ಟಿನ ನಿಯಮಾವಳಿ ಇರುವುದರಿಂದ ನಮ್ಮ ಜಿಲ್ಲಾಧಿಕಾರಿ, ತಾಲೂಕಾ ಅಧಿಕಾರಿಗಳನ್ನು ಒಂದು ಕಮಿಟಿ ಇದೆ. ಆ ಕಮಿಟಿಯಲ್ಲಿ ಸೆಲೆಕ್ಷನ್ ಆಗಿ ಅಲ್ಲೇ ಅವರ ಆಯ್ಕೆ ಆಗಿರ್ತಾವೆ. ಆಯ್ಕೆಯಾಗಿ ಬಂದ ಪಟ್ಟಿಯನ್ನು ಆಯಾ ಪಂಚಾಯತಿ, ಪುರಸಭೆ, ಪಟ್ಟಣ ಪಂಚಾಯತಿಗೆ ಕಳಿಸಿಕೊಟ್ಟ ನಂತರ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಅವರಿಗೆ ದ್ವಿಚಕ್ರ ವಾಹನಗಳು ಸರ್ಕಾರದಿಂದ ಬಂದ ನಂತರ ಅವರಿಗೆ ಆ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೋಗಿ ಅವರಿಗೆ ಪೂರೈಸಿ, ಅವರಿಗೆ ಲೈಸೆನ್ಸ್ ಇದೆಯೋ ಇಲ್ಲೋ, ಅವ್ರು ಸರಿಯಾಗಿ ನಡೆಸ್ಲಿಕ್ಕೆ ಬರ್ತಿದೆಯೋ ಇಲ್ಲೋ, ಇದನ್ನು ಸಹಿತ ನಮಗೆ ಅದನ್ನು ಪರಿಶೀಲನೆ ಮಾಡಿ ಅವರಿಗೆ ಕೊಡಬೇಕು ಅನ್ನುವಂಥ ಸರ್ಕಾರದ ಮೇನ ಮುಖ್ಯವಾದಂಥ ಉದ್ದೇಶ. ಇವತ್ತು ಇದಕ್ಕಿಂತ ಮುಂಚಿತವಾಗಿಯೇ ಕೊಡಬೇಕಾಗಿತ್ತು. ಕಾರಣಾಂತರಗಳಿಂದ ಕೆಲವ ಕೆಲಸದ ಒತ್ತಡದಿಂದ ಬರ್ಲಕ್ಕಾಗಿರ್ಕಿಲ್ಲ. ಇವತ್ತು ಬಂದಿದ್ದೀನಿ. ಎಲ್ಲರಿಗೂ ನಮ್ಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರಿಗೂ ಏನು ಕರ್ತವ್ಯತೆಗಳನ್ನ ಹೇಳ್ತೀವಪ್ಪ ಅಂದ್ರೆ, ಇಂಥ ಒಂದು ಕೆಲಸಗಳನ್ನ ಮಾಡಿದ ನಂತರ ಆ ಜನರ ಒಂದು ಋಣ ಏನು ನಮ್ಮ ಮೇಲೆ, ನಮ್ಗೆ ಇವತ್ತು ಈ ಕುರ್ಚಿ ಮೇಲೆ ಕೂಡ್ಲಿಕ್ಕೆ ಕಾರಣೀಭೂತರಾಗಿದ್ದಾರೋ ಅವ್ರು ನಾವು ಋಣ ತೀರ್ಸಿದಂಗೆ ಆದೈತೆ. ಅದು ಯಾವುದೇ ಕೆಲಸಗಳಲ್ಲಿ ಊರಲ್ಲಿ ಕುಡಿ ನೀರ, ರಸ್ತೆ, ಗಟರಗಳು, ಶೌಚಾಲಯ, ವಿದ್ಯುತ್ ದೀಪ ಅಳವಡಿಕೆ, ಮನೆಗಳನ್ನು ಯಾವ ಬಡವರ ಎಲ್ಲ ಬಡವರಿಗೆ ಅವ್ರಿಗೆ ಮನೆ ಕೊಡುವಂಥ ಕೆಲಸಗಳು ಪಾರದರ್ಶಕವಾಗಿ ಪಂಚಾಯತಿ ಸದಸ್ಯರು, ಪಟ್ಟಣ ಪಂಚಾಯತಿ ಸದಸ್ಯರು, ಪುರಸಭೆ ಸದಸ್ಯರು, ಇನ್ನು ಮುಂದೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಸದಸ್ಯರು ಬರ್ತಾರೆ ಇನ್ನೊಂದು ಕೆಲವೊಂದು ಋತುನಲ್ಲಿ. ಅವತ್ತೂ ಸಹಿತ ಎಲ್ಲರೂ ಒಳಗೊಂಡು ಎಲ್ಲರಿಗೆ ಶಿಕ್ಷಣ, ಆರೋಗ್ಯ ಇವು ಸಹಿತ ಹಳ್ಳಿಯಲ್ಲಿ ಗಾಂಧೀಜಿ ಅವಾಗ ಸ್ವತಂತ್ರ ನಂತರ ಒಂದು ಮಾತನ್ನು ಹೇಳಿದ್ರು, ಯಾವಾಗ ನಮ್ಮ ಹಳ್ಳಿಗಳು ಒಂದು ಪಟ್ಟಣದ ಲೆವೆಲ್ದಲ್ಲಿ ಸುಧಾರಣೆ ಆಗ್ತಾವು ಅವಾಗ ನಾವೊಂದು ರಾಮರಾಜ್ಯವನ್ನು ಕಾಣಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಆ ಸಂದರ್ಭದಲ್ಲಿ ಹೇಳಿದ್ದು. ಇವತ್ತು ನಾವು ನನಸು ಮಾಡಲಿಕ್ಕೆ ಪ್ರಯತ್ನಗಳು ಮಾಡ್ತಾ ಇದ್ದೀವಿ. But it is not hundred percent ಇನ್ನೂ ನಾವು ರೀಚ್ ಆಗಿಲ್ಲ. ಇನ್ನು ಹಳ್ಳಿಯಲ್ಲಿ ಜಾತೀಯತೆ, ಅಸ್ಪೃಶ್ಯತೆ ಇನ್ನೂ ನಮ್ಮಲ್ಲಿ ತೊಗಲದೆ ಇದೆ. ಅದೆಲ್ಲ ಹೋಗ್ಬೇಕಾದ್ರೆ ಇನ್ನೂ ಸಮಯ ಬೇಕು. ನಮ್ಮಲ್ಲಿ ಅವೇರ್ನೆಸ್ ಬರಬೇಕು. ನಮ್ಮ ಜನರಲ್ಲಿ ಮೆಂಟ್ಯಾಲಿಟಿ ನಾವೆಲ್ಲರೂ ಒಂದೇ, ಜಾತಿ, ಮತ, ಪಂಥ, ಬಡವರು, ಶ್ರೀಮಂತರು ಅನ್ನುವಂಥ ಭಾವನೆ ಇನ್ನೂ ನಮ್ಮಲ್ಲಿ ಕಾಡ್ತಾ ಇದೆ. ಅದೊಂದು ಕ್ಯಾನ್ಸರ್ ರೋಗ ಇದ್ದಂಗೆ. ಕ್ಯಾನ್ಸರ್ ರೋಗ ಹೆಂಗೆ ಹೋಗೋದಿಲ್ಲ ಹಂಗೆ ನಮ್ಮ ತಲೆ ಒಳಗಿಂದ ಇವೆಲ್ಲ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಇಡೀ ಭಾರತ ದೇಶದ ಎಲ್ಲ ನಾಗರಿಕರು ಎಲ್ಲ ಸೌಲಭ್ಯವನ್ನು ಕೊಡೋದು. ಇವತ್ತು ರಸ್ತೆ, ಶಿಕ್ಷಣ, ಪ್ರತಿಯೊಂದು ಹಳ್ಳಿಯಲ್ಲಿ ಕಾಲೇಜುಗಳು ಬರಬೇಕು. ಈಗಾಗಲೇ ಐನಾಪುರದಲ್ಲಿ ನಾವು ಒಂದು ಹನ್ನೆರಡು ಕೋಟಿ ರೂಪಾಯಿಯ ಒಂದು ಡಿಪ್ಲೊಮಾ ಕಾಲೇಜನ್ನು ತಂದಿದ್ದೀವಿ. ಪ್ರಜಾಸೌಧ ಅಂದರೆ ಮಿನಿ ವಿಧಾನಸೌಧ ಕಾಗವಾಡದಲ್ಲಿ ಎಂಟು ಕೋಟಿ ಅರವತ್ತು ಲಕ್ಷ ರೂಪಾಯಿ ತಂದಿದ್ದೀವಿ. ಸರ್ಕಾರ ಪ್ರತಿಯೊಂದು ಹಂತ ಹಂತವಾಗಿ ಹಳ್ಳಿಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ಅಮೃತ್ ಟ್ಯೂಬ್ ಯೋಜನೆಯನ್ನು ಪ್ರಾರಂಭ ಆಗಿದೆ. ಕಾಗವಾಡ, ಸೇಡ್ಬಾಳ್ ಮತ್ತು ಉಗಾರ್ ಖುರ್ದ್ ಸ್ವಚ್ಛವಾದ ಸುಂದರವಾದ ಇಪ್ಪತ್ನಾಲ್ಕು ತಾಸು ಗಂಟೆ ಪ್ರತಿಯೊಬ್ಬರ ಮನೆಗೆ ನೀರು ಬರುವಂಥ ಯೋಜನೆಗಳನ್ನು ಇವೆಲ್ಲ ಪಂಚಾಯತಿ ಸದಸ್ಯರು ಮತ್ತು ಜನಪ್ರತಿನಿಧಿಗಳು ಮತ್ತು ಊರಿನ ಎಲ್ಲ ಜನ ಕುಡ್ಕೊಂಡು ಅದಕ್ಕೆ ಸಹಕಾರ ಮಾಡಿದ್ರೆ ಆ ಕೆಲಸ ಒಳ್ಳೆ ಥರದಿಂದ ಮಾಡ್ಲಿಕ್ಕೆ ಸಾಧ್ಯ ಐತಿ.
ರಸ್ತೆ ಒಂದು ಹೇಳ್ರಲ್ಲ.
ಇದು ಕಾಗವಾಡದಿಂದ ಉಗಾರ್ವರೆಗೆ, ಅಂದರೆ ಶೇಡಬಾಳದಿಂದ ಮೇನ್ ಉಪ್ಪಾರವಾಡಿಯಿಂದ ಉಗಾರ್ ಬುದ್ರುಕದ ಅಂದರೆ ಮಧ್ಯದಲ್ಲಿ ಅದೊಂದೇನು ದಿನ್ನಿದೆ, ಆ ದಿನ್ನಿನೂ ಸ್ವಲ್ಪ ತೆಗಿತೀವಿ ಉಗಾರ್ ಬುದ್ರುಕದು. Totally S C F C ಒಳಗೆ ಮೂವತ್ತು ಕೋಟಿ ರೂಪಾಯಿ ರಸ್ತೆ ಅದು, ಅದನ್ನು ಪ್ರಾರಂಭ ಮಾಡಿದ್ದೀವಿ. ಈಗ ಮತ್ತೆ ನೀವು ಐದು ಗ್ಯಾರಂಟಿದಿಂದ ಸರ್ಕಾರದ ದುಡ್ಡು ಬರ್ತಾ ಇಲ್ಲ ಮಾತುಗಳನ್ನು ನಮ್ಮ ಜನ ವಿರೋಧ ಪಕ್ಷದವರಾಗಲಿ ಎಲ್ಲ ಮಾತಾಡ್ತಿದ್ರು. ಆದರೆ ನಾವು ಅದನ್ನೆಲ್ಲ ಸುಳ್ಳು ಅಂತ ಸಿದ್ಧಪಡಿಸಿ ಅಭಿವೃದ್ಧಿಗೂ ಹಣವನ್ನು ತರ್ತಾ ಇದ್ದೀವಿ. ಜೊತೆ ಜೊತೆಗೆ ಅವು ಐದು ಗ್ಯಾರಂಟಿಯನ್ನು ಒಂದು ಸುಸಜ್ಜಿತವಾಗಿ ಜನಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಯಾವುದೇ ಈಗ ತೊಂದರೆಗಳಿಲ್ಲ, ಹಣಕಾಸಿನ ತೊಂದರೆ ಏನೂ ಇಲ್ಲ. ಈಗ ಮಂಗಸೂಳಿಯಿಂದ ಉಗಾರ್ವರೆಗೆ ಆರು ಕೋಟಿ ರೂಪಾಯಿ ರಸ್ತೆ ಟೆಂಡರ್ ಆಗಿದೆ. ಮತ್ತು ಈಗ ನನಗೆ ಹದಿನೈದು ಕೋಟಿ ರೂಪಾಯಿ ಫ್ಲಡ್ ಬಂದಂಥ ಸಂದರ್ಭದಲ್ಲಿ ಯಾವ್ಯಾವ ಇವತ್ತು ಉದಾಹರಣೆಗೆ ಜುಗುಳದಿಂದ ಕಾಗವಾಡ, ಮಂಗಾವತಿಯಿಂದ ಕಾಗವಾಡ, ಮಡವಾಳದಿಂದ ಶಿರಗುಪ್ಪಿ, ಐನಾಪುರ ಬ ಸಾರಿ ಕೃಷ್ಣ ಕಿತ್ತೂರದಿಂದ ಜಾಕ್ವೆಲ್ ರಸ್ತೆ, ಇವಕ್ಕೆಲ್ಲ ಈಗಾಗಲೇ ಹತ್ತು ಕೋಟಿ ರೂಪಾಯಿ ಟೆಂಡರನ್ನು ಕೆಲವೇ ದಿವಸದಲ್ಲಿ ಕರೆದು ಹತ್ತು ಕೋಟಿ ರೂಪಾಯಿದ ಈ ಮೊನ್ನೆ ಬಂದಂಥ ಪ್ರವಾಹದಲ್ಲಿ ಆ ಜನರಿಗೆ ಅನುಕೂಲ ಆಗುತ್ತದೆ ಅಂತ ಒಂದೊಂದು ಹಳ್ಳಿಗೆ ಎರಡೆರಡು ಕೋಟಿ, ಐದು ರೋಡ್ ಆತಾವ್ರಿ, ಅದಕ್ಕೆಲ್ಲ ಎರಡೆರಡು ಕೋಟಿ ರೂಪಾಯಿ ಹತ್ತು ಕೋಟಿನೂ ಅಪ್ರೂವ್ ಮಾಡಿದ್ದೀವಿ. ಮತ್ತು ವಿಶೇಷ ಫಂಡವಾದಂಥ ನಮ್ಮೆಲ್ಲ ಎಮ್ ಎಲ್ ಎಗಳಿಗೆ ಹತ್ತತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅದನ್ನು ನಾನು ನಮ್ಮ ಬಸವೇಶ್ವರ ಯಾತ್ರಿ ನೀರಾವರಿಗೆ ಅದನ್ನು ಕೊಡಬೇಕಂತೇಳಿ ವಿಚಾರವನ್ನು ಮಾಡಿದ್ದೀನಿ. ಯಾಕೆಂದರೆ ನಮ್ಮ ಬಸವೇಶ್ವರ ಯಾತ್ರೆ ಇನ್ನೂ ಮುನ್ನೂರು ಕೋಟಿ ರೂಪಾಯಿ ಅದಕ್ಕೆ ಅವಶ್ಯಕತೆ ಐತಿ. ಸರ್ಕಾರ ಹಂತ ಹಂತವಾಗಿ ಕೊಡ್ತೇನೆ ಅಂತಂದ್ರೆ ಇನ್ನೂ ಅದಕ್ಕೆ ಸಮಯ ಸಿಗುವುದರಿಂದ, ಹೆಚ್ಚಿಗೆ ಸಮಯ ಬೇಕಾಗೋದ್ರಿಂದ ನನಗೆ ಬಂದಂಥ ಅನುದಾನವನ್ನು ಆ ಯೋಜನೆ ಕೊಟ್ಟಿದ್ದಾದ್ರೆ ನಾವು ವರ್ಷ ಎರಡು ವರ್ಷದಲ್ಲಿ ಸಂಪೂರ್ಣವಾಗಿ ಇಪ್ಪತ್ತೇಳು ಸಾವಿರ ಹೆಕ್ಟರ್ ಜಮೀನುಗಳಿಗೆ ಎಲ್ಲ ರೈತರಿಗೆ ನೀರು ಕೊಡುವಂಥ ಯೋಜನೆ ಶೀಘ್ರದಲ್ಲಿ ಮಾಡಬಹುದು. ಇಲ್ಲದ್ರೆ ಇಲ್ಲದೆ ವಿಳಂಬ ಆದೈತಿ. ನನಗೆ ಕೊಟ್ಟಂಥ ಸಮುದಾಯ ಭವನಗಳು ಅಥವಾ ಊರಲ್ಲಿ ಗುಡಿ ಗುಂಡಾರಿಗೆ ಕೊಟ್ಟರೆ ಕ್ಕಿಂತ ಹೆಚ್ಚಿತವಾಗಿ ಆದ್ಯತೆ ಕೊಡುವುದು ಬಸವೇಶ್ವರ ಯಾತ್ರೆ ನೀರಾವರಿಗೆ. ಇವಾಗಲೇ ಇಪ್ಪತ್ತು ವರ್ಷ ವಿಳಂಬನೆ ಆಗೈತೆ ಅದು.
ನಾನೇ ಎಮ್ ಎಲ್ ಎ ಆಗಿದ್ದರಿಂದ ಇಪ್ಪತ್ತು ವರ್ಷದಿಂದ ಸತತವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದು ಈಗ ಮೊನ್ನೆ ಒಂದು ಹಂತಕ್ಕೆ ತಂದಿದ್ದೀವಿ. ಅದಕ್ಕಾಗಿ ಆ ಒಂದು ನನಗೆ ಬಂದಂಥ ಹತ್ತು ಕೋಟಿ ಹಣವನ್ನು ಸಹಿತ ಬಸವೇಶ್ವರ ಯಾತ್ನ ಅವರಿಗೆ ಕೊಟ್ಟು ಅದೇ ಶೀಘ್ರವಾಗಿ ಕೆಲಸ ಮುಗಿಸುವಂಥ ಕೆಲಸ ಮಾಡಲಿಕ್ಕೆ ನಾನು ಮನಸ್ಸು ಮಾಡಿದ್ದೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಜೊತೆಗೆ ಇನ್ನೂ ಹಲವಾರು ಯೋಜನೆಗಳನ್ನು ಇದೇ ಥರ ಮೊನ್ನೆನ ಒಂದು ಯೋಜನೆಯಲ್ಲಿ ಒಂದು ನೂರು ಕೋಟಿ ಆದ್ರೂ ನಮಗೆ ಈ ಸಲ ನೀವು ಆ ಬಸವೇಶ್ವರ ಯಾತ್ನವ್ರಿಗೆ ಕೂಡ್ರಂದಾಗ ಸನ್ಮಾನ್ಯ ನಮ್ಮ ರಾಜ್ಯದ ನೀರಾವರಿ ಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಒಂದು ನೂರು ಕೋಟಿ ರೂಪಾಯಿ ಈ ವರ್ಷದಲ್ಲಿ ಬಜೆಟ್ದಲ್ಲಿ ನಮಗೆ ಕೊಡ್ತೇನೆ ಅಂತೇಳಿ ಅವ್ರು ಹೇಳಿದರು. ಖರೆ ನಾನು ಬೇಡಿಕೆ ಇಟ್ಟಿದ್ದೀನಿ, ಮುನ್ನೂರು ಕೋಟಿ ರೂಪಾಯಿ ಬಜೆಟ್ದಲ್ಲಿ ನಮಗೆ ಕೊಡ್ರಿ ಅಂತೇಳಿ ನಾನು ಕೇಂದ್ರ ಸರ್ಕಾರದ ನಮ್ಮ ಉಸ್ತುವಾರಿ ಆದಂಥ ರಂಜೇವಾ ಸುರ್ಜೇವಾಲಾ ಸಾಹೇಬರಿಗೂ ಲೆಟರ್ ಕೊಟ್ಟಿದ್ದೀನಿ. ಮುಖ್ಯಮಂತ್ರಿಯವರ ವಿಶೇಷ ಕಾರ್ಯದರ್ಶಿ ಆದಂಥ ಬಸವರಾಜ ರಾಯರೆಡ್ಡಿ ಅವರಿಗೂ ಲೆಟರ್ ಕೊಟ್ಟಿದ್ದೀನಿ. ನೀವು ನೂರು ಕೋಟಿ ಕೊಡಬೇಡ್ರಿ, ಮುನ್ನೂರು ಕೋಟಿ ಕೊಡ್ರಿ ಅಂತೇಳಿ ವಿನಂತಿಯನ್ನು ಮಾಡ್ಕೊಂಡಿನಿ. ಕಾದು ನೋಡುವ, ನಾನು ಮುಖ್ಯಮಂತ್ರಿಗೂ ವಿನಂತಿ ಮಾಡ್ಕೊಂಡು ನಮಗೆ ಒಮ್ಮೆ ಮುನ್ನೂರು ಕೋಟಿ ಕೊಟ್ಟಂದ್ರೆ ಆ ಯೋಜನೆ ಲೋಕಾರ್ಪಣೆ ಮಾಡಲಿಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗಿ ತಿಂಗಳಲ್ಲಿ ಪೂಜೆ ಮಾಡ್ಸೇನೆ ಅಂತೇಳಿ ಹೇಳಿದ್ದೀನಿ. ಕಾದು ನೋಡೋಣ, ಕೊಟ್ರೆ ಮತ್ತೆ ನಿಮಗೆ ಬಂದು ನಾನು ಸಿಹಿ ಸುದ್ದಿ ಹೇಳ್ತೀನಿ, ಪೇಡೆ ಹಚ್ತೀನಿ. ಇವತ್ತು ಈ ಸೈಕಲ್ ಕೊಡುವಂಥ ಕೆಲಸ ಎಲ್ಲರೂ ಕೂಡ.
ಈ ಸಮಯದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಉತ್ಕರ್ಷ ಪಾಟೀಲ್, ಉಪಾಧ್ಯಕ್ಷೆ ದೀಪಾ ಹೊನಕಾಂಬ್ಳೆ, ಮುಖಂಡರಾದ ವಿನೋದ್ ಬರ್ಗಾಲೆ, ಸಚಿನ್ ಜಗತಾಪ್, ಮಹಾವೀರ್ ಗಣಿ, ಅಣ್ಣಾ ಅರವಾಡೆ, ವೃಷಭ್ ಚೌಗ್ಲಾ, ಪ್ರಕಾಶ್ ಮಾಳಿ, ಸಂಜು ಮುಕುಂದ್, ಮುದುಕಪ್ಪ ಮಾಳ್ಗಿ ಸೇರಿದಂತೆ ಪಟ್ಟಣ ಪಂಚಾಯಿತಿಯ ಎಲ್ಲ ಸದಸ್ಯರು, ಮುಖ್ಯಾಧಿಕಾರಿ ಸುರೇಶ್ ಪತ್ತಾರ್ ಮತ್ತು ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಶೇಡ್ಬಾಳದಿಂದ ಬಸವರಾಜ್ ತಾರ್ದಾಳೆ.